ನಮಸ್ತೆ friends, welcome back to my channel. ಏನು ಗುರು ಮ್ಯಾಚ್ ಇದು, ಯಪ್ಪ! ಲಾಸ್ಟ್ ಕ್ಷಣದವರೆಗೂ ಕೂಡ ಭರ್ಜರಿಯಾಗಿ ಪ ಪ್ರದರ್ಶನವನ್ನು ತೋರಿಸಿದ್ರು RCB ಅವರು. ಇನ್ನೂರ ಹದಿನೆಂಟು ರನ್ಗಳನ್ನು ಗಳಿಸಿ ಆ, ಭರ್ಜರಿ ದಾಖಲೆಯನ್ನು ಮಾಡಿದರು. ಬಟ್ ವಿಕೆಟ್ ಅಂತೂ ಭರ್ಜರಿಯಾಗಿ ತೆಗೆದ್ರು. ನಿಜವಾಗ್ಲೂ ನಾನು ನಾಳೆ ವಿಡಿಯೋ ಮಾಡೋಣ ಅಂತಿದ್ದೆ, ಆ ಖುಷಿ ತಡ್ಕೊಳಕ್ಕಾಗದೆ ಗೇಮನ್ನು ಈ ಒಂದು ಪ ಹದಿನೆಂಟನೇ ತಾರೀಕು ವಿರಾಟ್ ಕೊಹ್ಲಿಯವರ ಹದಿನೆಂಟನೇ ಜೆರ್ಸಿ ನಂಬರು ಹದಿನೆಂಟು ರನ್ಗಳ ಅಂತರದಲ್ಲಿ ಗೆಲ್ಲಬೇಕಾಗಿತ್ತು. ಲಾಸ್ಟ್ ಮೂಮೆಂಟಲ್ಲಿ ಇನ್ನೇನು ಒಂದು ಬಾಲಿಗೆ ಹತ್ತು ರನ್ಗಳು ಬೇಕಿತ್ತು. ಭರ್ಜರಿ ಗೆಲುವು RCBಗೆ ಸಿಕ್ಕಿದೆ. ಇದಂತೂ ರೋಮಾಂಚನಕಾರಿ ಆಟ ನಿಜವಾಗ್ಲೂ. ಇದು ಆಟನ ನೋಡಿದವರು ಅದರ ಎಕ್ಸ್ಪ್ರೆಸ್ ನಿಮ್ಮ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. RCB ಅವರು ಮ್ಯಾಚನ್ನು ಗೆದ್ದರು, ಪ್ಲೇ ಆಫಿಗೂ ಹೋದರು. ಇದಂತೂ ಗ್ರೇಟ್ ಅಂತ ಹೇಳ್ಬೋದು. ವಿರಾಟ್ ಕೊಹ್ಲಿ ಅವರು ಯಾಕಿದು ಹೊಸ ಅಧ್ಯಾಯ ಹೊಸ ಅಧ್ಯಾಯ ಅಂತ ಅಂದರು ಅಂದರೆ, ಇದು ನಿಜವಾಗ್ಲೂ ಹೊಸ ಅಧ್ಯಾಯನೇ ಗುರು. ಯಾಕೆಂದರೆ ಆರು ಮ್ಯಾಚನ್ನು ಸೋತಿರುವಂತಹ ಒಂದು ಈ ಸರಿ ಒಂದು ಆ, ಯಾರು ಮ್ಯಾಚನ್ನು ಸೋತಿರುವಂಥದ್ದನ್ನ ಕಂಟಿನ್ಯೂ ಆರು ಮ್ಯಾಚ್ ಗೆದ್ದಿರೋದು ಇದು ಹೊಸ ಅಧ್ಯಾಯ ಅಲ್ಲದೆ ಇನ್ನೇನು ಗುರು ಅಲ್ವಾ? ಸಖತ್ತಾಗೆ ಬೌಲಿಂಗ್ ಪ್ರದರ್ಶನ ಮಾಡಿದರು ನಮ್ಮ RCB ಅವರು. ಬ್ಯಾಟಿಂಗ್ ಅಂತೂ ಎಕ್ಸ್ಟ್ರಾಡಿನರಿಯಾಗಿ ಫಸ್ಟ್ ಕಂಟ್ರೋಲ್ಡಾಗಿ ಹೋದರು. ಆಮೇಲೆ ಒಳ್ಳೊಳ್ಳೆ ಮೂಮೆಂಟಾಗಿ ಹೋತು. ರಜತ್ ಪಾಟಿದಾರ್ ಇರ್ಬೋದು, ವಿರಾಟ್ ಕೊಹ್ಲಿ ಅವರು ಇರ್ಬೋದು, ಫ್ಯಾಪ್ ಡುಪ್ಲೆಸಿ ಅವರು ಇರ್ಬೋದು, ಅದ್ಭುತವಾದ ಬ್ಯಾಟಿಂಗ್ ಪ್ರದರ್ಶನ. ಒಂದು ರೇಂಜಿಗೆ ಒಳ್ಳೆ ಸ್ಕೋರ್ ಟೂ ಹಂಡ್ರೆಡ್ ಎಬೋವ್ ಅಂದರೆ ಇನ್ನೂರ ಹದಿನೆಂಟು ಅಂದರೆ ಒಳ್ಳೆ ಸ್ಕೋರಿಗೆ ನಿಲ್ಲಿಸಿದ್ರು. ಆಮೇಲೆ ಸ್ಟಾರ್ಟಿಂಗ್ ಎರಡು ವಿಕೆಟು ಸಿ ಎಸ್ ಕೆದು ಹೋಯ್ತು, ಅಲ್ಲೇ ಸ್ವಲ್ಪ ಡೌನ್ ಆಗ್ಬಿಟ್ರು ಅವರು. ಆಮೇಲೆ ಅಲ್ಲಿಂದನೂ ಕೂಡ ಚಾನ್ಸ್ ಇತ್ತು ಸಿ ಎಸ್ ಕೆ ಅವರಿಗೂ. ಲಾಸ್ಟ್ ಮೂಮೆಂಟಲ್ಲಿ ಇನ್ನೇನು ಲಾಸ್ಟ್ ಆರು ಬಾಲಿಗೆ ಹನ್ನೆರಡು ರನ್, ಹನ್ನೊಂದು ಹನ್ನೆರಡು ಬೇಕಿತ್ತು. ಬಟ್ ಚೇಸ್ ಮಾಡಿದ್ದಂತೂ ಗ್ರೇಟ್ ಅಂತ ಹೇಳ್ಬೋದು. R C B really great.